ಕೇದಾರನಾಥ್ನಲ್ಲಿ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ರೋಗಿಯನ್ನ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಈಗ ಅವಘಡ ಸಂಭವಿಸಿದೆ. ಬಟ್ ಯಾವುದೇ ರೀತಿಯ ಅನಾಹುತ ಸಂಭವಿಸಿಲ್ಲ ಅಂತ ಗೊತ್ತಾಗ್ತಾ ಇದೆ. ಹೆಲಿಕಾಪ್ಟರ್ನಲ್ಲಿದ್ದಂತಹ ಪೈಲಟ್, ರೋಗಿ ಸುರಕ್ಷಿತವಾಗಿದ್ದಾರೆ. ತಕ್ಷಣವೇ ಹೆಲಿಕಾಪ್ಟರ್ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿದೆ. ಕೇದಾರ್ನಾಥ್ನಲ್ಲಿ ಏರ್ ಆಂಬ್ಯುಲೆನ್ಸ್ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಅವಘಡ ಆಗಿದೆ. ಬಟ್ ಯಾವುದೇ ರೀತಿಯ ಅನಾಹುತ ಸಂಭವಿಸಿಲ್ಲ, ಸುರಕ್ಷಿತವಾಗಿದ್ದಾರೆ. ಎಸ್, ಗಮನಿಸ್ತಾ ಇರಬಹುದು. ಕಂಪ್ಲೀಟ್ ಆಗಿ ಹೆಲಿಕಾಪ್ಟರ್ ಬೆಂಡ್ ಆಗಿದೆ, ಅವಘಡ ಎರಡು ಭಾಗ ಆಗಿದೆ. ಬಟ್ ಯಾವ ರೀತಿ ಆಗಿದೆ, ಯಾಕಾಯಿತು ಅಂತ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಯಾವುದೇ ರೀತಿಯ ಅನಾಹುತ ಸಂಭವಿಸಿಲ್ಲ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಪೈಲಟ್ ಕೂಡ ಸೇಫ್ ಆಗಿದ್ದಾರೆ, ರೋಗಿ ಕೂಡ ಸೇಫ್ ಆಗಿದ್ದಾರೆ. kedarnath ಯಾತ್ರೆ ಈಗಾಗಲೇ ಆರಂಭವಾಗಿದೆ. ಸಾಕಷ್ಟು ಜನರು ದೇಶ ವಿದೇಶದಿಂದ kedarnath ಯಾತ್ರೆಯನ್ನು ಹಮ್ಮಿಕೋತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ಇರುವಂಥ ಪ್ರಯಾಣಿಕರಿಗೆ ಒಂದಿಷ್ಟು ಅವಘಡಗಳು ಸಂಭವಿಸುತ್ತೆ. ಅಂಥವರನ್ನ ಏರ್ ಲಿಫ್ಟ್ ಮಾಡಲಿಕ್ಕೆ ಈ ರೀತಿಯ ಆಂಬುಲೆನ್ಸ್ಗಳನ್ನು ಬಳಸ್ತಾರೆ. ಏರ್ ಲಿಫ್ಟ್ ಆಂಬ ಏರ್ ಆಂಬುಲೆನ್ಸ್ಗಳನ್ನು ಬಳಸ್ತಾರೆ, ಹೆಲಿಕಾಪ್ಟರ್ಗಳನ್ನು ಬಳಸ್ತಾರೆ. ಆದರೆ ಇವತ್ತು ಅದೇ ರೀತಿಯ ಒಂದು ಕಾರ್ಯಾಚರಣೆ ಇತ್ತು. ಆದರೆ ಕಾರ್ಯಾಚರಣೆಗೆ ಹೋದಂತಹ ಸಂದರ್ಭದಲ್ಲಿ ಹೆಲಿಕಾಪ್ಟರ್ಲಿ ಒಂದು ಅವಘಡ ಸಂಭವಿಸಿರುವಂಥದ್ದು. ಬಟ್ ಸದ್ಯಕ್ಕೆ ಏನೂ ಕೂಡ ಅನಾಹುತ ಸಂಭವಿಸಿಲ್ಲ, ಎಲ್ಲವೂ ಕೂಡ ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ ಅಂತ ತಿಳಿದು ಬಂದಿದೆ.